जय ओशो भगवत गीता पंचदशोध्यायः पुरुषोत्तम प्राप्ति योगः अथा पंचदशोध्यायः पुरुषोत्तम प्राप्ति योगः श्री भगवानुवाचा ऊर्ध्वमूलमधशशाखं अश्वत् ಶ್ರೀ ಭಗವಂತನು ಹೇಳಿದನು ಆದಿಪುರುಷ ಪರಮೇಶ್ವರನು ಆಗಿರುವ ಬ್ರಹ್ಮದೇವರೇ ಮುಖ್ಯ ಕಾಂಡವಾಗಿರುವ ಜಗದ್ರೂಪಿ ಅಶ್ವತ್ಥ ವೃಕ್ಷವನ್ನು ಅವಿನಾಶಿ ಎಂದು ಹೇಳುತ್ತಾರೆ ಹಾಗೆಯೇ ವೇದಗಳು ಅದರ ಎಲೆಗಳೆಂದು ಹೇಳಲಾಗಿದೆ ಆ ಜಗದ್ರೂಪಿ ಮೂಲ ಮೂಲಸಹಿತ ತತ್ವತಃ ತಿಳಿದವನು ವೇದಗಳ ತಾತ್ಪರ್ಯವನ್ನು ತಿಳಿದವನಾಗಿದ್ದಾನೆ ಅಧಶ್ಚೋರ್ಧ್ವ ಪ್ರಸೃತಾ ಗುಣವೃದ್ಧ ಅಧಶ್ಚಮೂಲಂತ ಸಂತತಾನಿ ಕರ್ಮಾನುಬಂಧೀನಿ ಮನುಷ್ಯಲೋಕೆ ಆ ಜಗತ್ ವೃಕ್ಷಕ್ಕೆ ತ್ರಿಗುಣ ರೂಪಿ ನೀರಿನಿಂದ ಬೆಳೆದಿರುವ ವಿಷಯ ಭೋಗರೂಪಿ ಚಿಗುರುಗಳುಳ್ಳ ದೇವ ಮನುಷ್ಯ ಮತ್ತು ತಿರಿಯಕ್ ಮೊದಲಾದ ಯೋನಿ ರೂಪವಾದ ರೆಂಬೆಗಳು ಕೆಳಗೆ ಮೇಲೆ ಎಲ್ಲೆಲ್ಲಿಯೂ ಹರಡಿಕೊಂಡಿವೆ ಹಾಗೂ ಮನುಷ್ಯ ಜನ್ಮದಲ್ಲಿ ಕರ್ಮಗಳಿಗನುಸಾರ ಬಂಧಿಸುವಂತಹ ಅಹಂತೆ ಮಮತೆ ಮತ್ತು ವಾಸನಾರೂಪಿ ಬಿಳಲುಗಳು ಮೇಲೆ ಕೆಳಗೆ ಎಲ್ಲಾ ಲೋಕಗಳಲ್ಲಿ ಹರಡಿಕೊಂಡಿವೆ ಚ ೇಹತ ಸಂಪ್ರತಿಷ್ಠಿ ಅಸಂಘಶಸ್ತ್ರೇಣೇನ ಚಿತ್ವಾ ಸಂಸಾರ ವೃಕ್ಷದ ಸ್ವರೂಪವು ಹೇಗೆ ಹೇಳಲಾಗಿದೆಯೋ ಹಾಗೆ ಇಲ್ಲಿ ವಿಚಾರ ಕಾಲದಲ್ಲಿ ಕಂಡುಬರುವುದಿಲ್ಲ ಏಕೆಂದರೆ ಇದರ ಆದಿಯಾಗಲಿ ಅಂತ್ಯವಾಗಲಿ ಇಲ್ಲ ಹಾಗೆಯೇ ಅದರ ಉತ್ತಮ ರೀತಿಯ ಸ್ಥಿರತೆಯೂ ಇಲ್ಲ ಅದಕ್ಕಾಗಿ ಈ ಅಹಂತೆ ಮಮತೆ ಮತ್ತು ವಾಸನಾರೂಪಿ ಬಹಳ ಗಟ್ಟಿಯಾದ ಬೇರುಗಳುಳ್ಳ ಜಗತ್ ರೂಪಿ ಅಶ್ವತ್ಥ ವೃಕ್ಷವನ್ನು ದೃಢವಾದ ವೈರಾಗ್ಯರೂಪಿ ಶಸ್ತ್ರದಿಂದ ಕತ್ತರಿಸಿ ಪದಂ ಗತಾನ ತಗಿತವ್ಯೂಯ ಪುರಾಣಿ ಬಳಿಕ ಆ ಪರಮ ಪದರೂಪಿ ಪರಮೇಶ್ವರನನ್ನು ಚೆನ್ನಾಗಿ ಅರಸಬೇಕು ಅಲ್ಲಿಗೆ ಹೋಗಿರುವ ಪುರುಷರು ಮತ್ತೆ ಸಂಸಾರಕ್ಕೆ ಬರುವುದಿಲ್ಲ ಹಾಗೂ ಯಾವ ಪರಮೇಶ್ವರನಿಂದ ಪುರಾತನ ಜಗದ್ರೂಪಿ ವೃಕ್ಷದ ಪರಂಪರೆ ವಿಸ್ತಾರಗೊಂಡಿದೆಯೋ ಆ ಆದಿಪುರುಷ ನಾರಾಯಣನಿಗೆ ನಾನು ಶರಣಾಗಿದ್ದೇನೆ ಎಂಬ ದೃಢ ನಿಶ್ಚಯದಿಂದ ಆ ಪರಮೇಶ್ವರನನ್ನು ಮನನ ಮತ್ತು ನಿಧಿಧ್ಯ ಮಾಡಬೇಕು ನಿರ್ಮಾನಮೋಹಾಜಿತ ಸಂಗ ದೋಷಾ ಅಧ್ಯಾತ್ಮ ನಿತ್ಯ ವೆನಿವೃತ್ತ ಕಾಮಹ ದ್ವಂದ್ವೈರ್ ಸುಖ ದುಃಖ ಸಂಗೈ ಗ ಥಿಕೆ ಮತ್ತು ಮೋಹ ನಾಶವಾಗಿರುವ ಆಸಕ್ತಿ ರೂಪ ದೋಷವನ್ನು ಜಯಿಸಿದ ಪರಮಾತ್ಮನ ಸ್ವರೂಪದಲ್ಲಿ ನಿತ್ಯ ಇರುವ ಹಾಗೆಯೇ ಕಾಮನೆಗಳು ಪೂರ್ಣವಾಗಿ ನಾಶವಾದ ಸುಖ ದುಃಖಗಳೆಂಬ ದ್ವಂದ್ವಗಳಿಂದ ವಿಮುಕ್ತರಾದ ಜ್ಞಾನಿ ಜನರು ಅವಿನಾಶಿ ಪರಮ ಪದವನ್ನು ಪಡೆಯುತ್ತಾರೆ ಸೂರ್ಯ ಶಾಂಕೋ ಪಾವಕಃತ್ಮ ಆ ಸ್ವಯಂ ಪ್ರಕಾಶ ಪರಮ ಪದವನ್ನು ಸೂರ್ಯನಾಗಲಿ ಚಂದ್ರನಾಗಲಿ ಇಲ್ಲವೇ ಅಗ್ನಿಯೂ ಪ್ರಕಾಶಿಸಲಾರರು ಆ ಪರಮ ಪದವನ್ನು ಪಡೆದ ಮನುಷ್ಯನು ಮರಳಿ ಸಂಸಾರಕ್ಕೆ ಬರುವುದಿಲ್ಲ ಅದೇ ನನ್ನ ಪರಮಧಾಮವಾಗಿದೆ ೀವಲೋಕೇ ಜೀವಭೂತನಾ ಪ್ರಕೃತಿಯ ಕರ್ಷತಿ ಈ ದೇಹದಲ್ಲಿ ಇರುವ ಸನಾತನ ಜೀವಾತ್ಮನು ನನ್ನ ಅಂಶನೇ ಆಗಿದ್ದಾನೆ ಮತ್ತು ಅವನೇ ಈ ಪ್ರಕೃತಿಯಲ್ಲಿ ಸ್ಥಿತನಾಗಿ ಮನಸ್ಸು ಹಾಗೂ ಐದು ಇಂದ್ರಿಯಗಳನ್ನು ಆಕರ್ಷಿಸುತ್ತಾನೆ ಶರೀರಂಯದವಾಪ್ತೋತಿ ಯತ್ಪ್ಯುತ್ರಮತೀಶ್ವರಹ ಗೃಹೀತ್ವೈತಾನೆ ಸಂಯಾತಿ ವಾಯುರ್ ಗ್ರಂಥಾನಿ ವಾಶಯಾತ ಓಯುವು ಸುಗಂಧ ವಸ್ತುವಿನಿಂದ ಪರಿಮಳವನ್ನು ಗ್ರಹಣ ಮಾಡಿ ತೆಗೆದುಕೊಂಡು ಹೋಗುವಂತೆಯೇ ದೇಹಾದಿಗಳ ಸ್ವಾಮಿಯಾದ ಜೀವಾತ್ಮನು ತೇಜಿಸಿದ ಶರೀರದಿಂದ ಮನಸಹಿತ ಇಂದ್ರಿಯಗಳನ್ನು ಗ್ರಹಣ ಮಾಡಿ ಹೊಸದಾಗಿ ಸಿಗುವ ಶರೀರವನ್ನು ಪ್ರವೇಶಿಸುವನುಸ್ಪರ್ಶನಂಚ ರಸನಂ ಧ್ಯಾಣಮೇವನಶ್ಚಾಯಂ ವಿಷಯಾನುಪಸೇವತೆ ಈ ಜೀವಾತ್ಮನು ಕಿವಿ ಕಣ್ಣು ಚರ್ಮ ನಾಲಿಗೆ ಮೂಗು ಮತ್ತು ಮನಸ್ಸು ಇವುಗಳನ್ನು ಆಶ್ರಯಿಸಿ ವಿಷಯಗಳನ್ನು ಅನುಭವಿಸುತ್ತಾನೆ ಉತ್ಕ್ರಾಮ ಸ್ಥಿತುನ್ವಿ ಪಶ್ಯಂತೆ ಪಶ್ಯಂತೆ ಚಕ್ಷುಷಃ ಶರೀರವನ್ನು ಬಿಟ್ಟು ಹೋಗುವಾಗ ಇಲ್ಲವೇ ಶರೀರದಲ್ಲಿ ಇರುವಾಗ ಅಥವಾ ವಿಷಯಗಳನ್ನು ಭೋಗಿಸುವಾಗ ಇಲ್ಲವೇ ಮೂರು ಗುಣಗಳಿಂದ ಕೂಡಿರುವಾಗಲೂ ಆ ಆತ್ಮಸ್ವರೂಪವನ್ನು ಅಜ್ಞಾನಿಗಳು ತಿಳಿಯಲಾರರು ಕೇವಲ ಜ್ಞಾನರೂಪಿ ದೃಷ್ಟಿಯುಳ್ಳ ವಿವೇಕಿ ಜ್ಞಾನಿಗಳೇ ತತ್ವದಿಂದ ತಿಳಿಯುತ್ತಾರೆ ಯತಂತೋ ಯೋಗಿ ನಶ್ಚನಂ ಐನಂ ಪಶ್ಯಂತ್ಯಚೇತಸ ಪ್ರಯತ್ನಶೀಲರಾದ ಯೋಗಿ ಜನರೇ ತಮ್ಮ ಹೃದಯದಲ್ಲಿ ಸ್ಥಿತನಾಗಿರುವ ಈ ಆತ್ಮನನ್ನು ತತ್ವದಿಂದ ಬಲ್ಲವರು ಆದರೆ ತಮ್ಮ ಅಂತಃಕರಣವನ್ನು ಶುದ್ಧ ಮಾಡಿಕೊಳ್ಳದ ಅಜ್ಞಾನಿ ಜನರು ಪ್ರಯತ್ನ ಮಾಡಿದರೂ ಈ ಆತ್ಮ ಸ್ವರೂಪವನ್ನು ತಿಳಿಯಲಾರರು ಯಿತ್ಯಗತಂತೆಖಿಲಂ ಯಂದ್ರಮಸೆಚ್ಚನೋ ತತ್ತೇಜೋ ವಿದ್ಧಿಮಾಮಕಂ ಸಂಪೂರ್ಣ ಜಗತ್ತನ್ನು ಪ್ರಕಾಶಗೊಳಿಸುವ ಸೂರ್ಯನ ತೇಜಸ್ಸು ಚಂದ್ರನಲ್ಲಿರುವ ತೇಜಸ್ಸು ಅಗ್ನಿಯಲ್ಲಿರುವ ತೇಜಸ್ಸು ನನ್ನದೇ ತೇಜಸ್ಸು ಎಂದು ನೀನು ತಿಳಿ ಗಾಮಶ್ಯ ಚೂತಾ ಧಾರಯಾಮ್ಯಹ ಪುಷ್ನಾಮಿ ಪುಷ್ಣಚೌಷಧಿ ಸರ್ವಾ ಸೋಮೋ ಭೋತ್ವರಸಾತ್ಮಕಃ ಮತ್ತು ನಾನೇ ಪೃಥಿವಿಯಲ್ಲಿ ಪ್ರವೇಶಿಸಿ ನನ್ನ ಶಕ್ತಿಗಿಂತ ಎಲ್ಲ ಪ್ರಾಣಿಗಳನ್ನು ಧರಿಸುತ್ತೇನೆ ಮತ್ತು ರಸರೂಪಿ ಅರ್ಥಾತ್ ಅಮೃತಮಯ ಚಂದ್ರನಾಗಿ ಸಂಪೂರ್ಣ ವನಸ್ಪತಿಗಳನ್ನು ಪೋಷಿಸುತ್ತೇನೆ ಅಹಂ ವೈಶ್ವಾನ ಪ್ರಾಣಿ ದೇಹಮಾಶ್ರಿತಃ ಪ್ರಾಣಾಪಾನ ಸಮಾಯುಕ್ತಃ ಪಚಾಮ್ಯನ್ನಂ ಚತುರ್ವಿಧಂ ನಾನೇ ಎಲ್ಲ ಪ್ರಾಣಿಗಳ ಶರೀರದಲ್ಲಿ ಸ್ಥಿತನಾಗಿ ಪ್ರಾಣ ಮತ್ತು ಅಪಾನಗಳಿಂದ ಕೂಡಿದ ವೈಶ್ವಾನರ ಅಗ್ನಿರೂಪನಾಗಿ ನಾಲ್ಕು ಪ್ರಕಾರದ ಅನ್ನವನ್ನು ಜೀರ್ಣಗೊಳಿಸುತ್ತೇನೆ ಸರ್ವಸ್ಯ ಸನ್ನಿವಿಷ್ಟ ಮತ್ತ ಸ್ಮೃತಿ ಜ್ಞಾನಮೋಹನಂಚ ಸರ್ವೈರಹಮೇವ ವೇದೈರೇದ್ಯ ವೇದಾಂತಕೃದ್ ನಾನೇ ಎಲ್ಲ ಪ್ರಾಣಿಗಳ ಹೃದಯದಲ್ಲಿ ಅಂತರ್ಯಾಮಿಯಾಗಿ ನೆಲೆಸಿದ್ದೇನೆ ನನ್ನಿಂದಲೇ ಸ್ಮೃತಿ ಜ್ಞಾನ ಉಂಟಾಗಿ ಸಂಶಯಾದಿ ದೋಷಗಳ ನಿವಾರಣೆಯಾಗುತ್ತದೆ ಎಲ್ಲ ವೇದಗಳ ಮೂಲಕ ತಿಳಿಯಲು ನಾನೇ ಯೋಗ್ಯನಾಗಿದ್ದೇನೆ ಹಾಗೂ ವೇದಾಂತದ ಕರ್ತೃ ಮತ್ತು ವೇದಗಳನ್ನು ಬಲ್ಲವನು ನಾನೇ ಆಗಿದ್ದೇನೆ ದ್ವಾಮೌ ಪುರುಷ ಲೋಕೇ ಕ್ಷರಶ್ಚಾಕ್ಷರ ಕ್ಷರ ಸರ್ವಾಭೂತಾನಿಕೋಟ ಸ್ಥೋಕ್ಷ್ಯತೆ ಈ ಜಗತ್ತಿನಲ್ಲಿ ನಾಶವಾಗುವ ಮತ್ತು ನಾಶವಾಗದಿರುವ ಎರಡು ಪ್ರಕಾರದ ಪುರುಷರಿದ್ದಾರೆ ಇದರಲ್ಲಿ ಸಂಪೂರ್ಣ ಭೂತ ಪ್ರಾಣಿಗಳ ಶರೀರಗಳು ನಾಶವಾಗುವಂತಹದು ಮತ್ತು ಜೀವಾತ್ಮನು ಅವಿನಾಶಿ ಎಂದು ಹೇಳಲಾಗಿದೆ ಉತ್ತಮ ಪುರುಷಸ್ತ್ವನ್ಯ ಪರಮಾತ್ಮೇತ್ಯೋದಾಹೃತ ಯೋ ಲೋಕತ್ರಯ ಮಾವಿಷ್ಯ ಬಿಭರ್ತ್ಯಯೇಶ್ವರ ಇವರಿಬ್ಬರಿಗಿಂತ ಉತ್ತಮ ಪುರುಷನಾದರೂ ಬೇರೆಯೇ ಆಗಿದ್ದಾನೆ ಅವನು ಮೂರು ಲೋಕಗಳಲ್ಲಿ ಪ್ರವೇಶ ಮಾಡಿ ಎಲ್ಲರ ಧಾರಣೆ ಪೋಷಣೆ ಮಾಡುತ್ತಾನೆ ಹಾಗೆಯೇ ಅವನನ್ನು ಅವಿನಾಶಿ ಪರಮೇಶ್ವರ ಮತ್ತು ಪರಮಾತ್ಮ ಎಂದು ಹೇಳಲಾಗಿದೆ ಯಸ್ಮಾತ್ ಕ್ಷರಮತೀತೋಹಂ ಅಕ್ಷರಾಧಪಿಚೋತ್ತೋಕೇ ವೇದೇ ಚ ಪ್ರಥಿತ ಪುರುಷೋತ್ತ ಏಕೆಂದರೆ ನಾಶವಾಗುವ ಜಡವರ್ಗ ಕ್ಷೇತ್ರಕ್ಕಿಂತ ನಾನು ಸರ್ವಥಾ ಅತೀತನಾಗಿದ್ದೇನೆ ಹಾಗೂ ಅವಿನಾಶಿ ಜೀವಾತ್ಮನಿಗಿಂತಲೂ ಉತ್ತಮನಾಗಿದ್ದೇನೆ ಆದ್ದರಿಂದ ಲೋಕದಲ್ಲಿ ಮತ್ತು ವೇದದಲ್ಲಿಯೂ ಪುರುಷೋತ್ತಮ ಎಂಬ ಹೆಸರಿನಿಂದ ಪ್ರಸಿದ್ಧನಾಗಿದ್ದೇನೆ ಸ ಭಜತಿ ಮಾಂ ಸರ್ವಭಾವೇನ ಭಾರತ ಎಲೆ ಅರ್ಜುನ ಯಾವ ಜ್ಞಾನಿಯ ಪುರುಷನು ನನ್ನನ್ನು ಈ ರೀತಿಯಾಗಿ ತತ್ವದಿಂದ ಪುರುಷೋತ್ತಮನೆಂದು ತಿಳಿಯುತ್ತಾನೋ ಆ ಸರ್ವಜ್ಞನಾದವನು ಎಲ್ಲ ವಿಧದಿಂದ ನಿರಂತರವಾಗಿ ವಾಸುದೇವ ಪರಮೇಶ್ವರನಾದ ನನ್ನನ್ನೇ ಭಜಿಸುತ್ತಾನೆ ಇತಿ ಗುಹ್ಯತಮಂ ಮಯಾನಘಾ ಭಾರತ ಇಲ್ಲಿ ನಿಷ್ಪಾಪನಾದ ಅರ್ಜುನ ಹೀಗೆ ಈ ಅತಿ ರಹಸ್ಯಮಯ ಗೋಪ್ಯವಾದ ಶಾಸ್ತ್ರವನ್ನು ನಾನು ನಿನಗೆ ಹೇಳಿದೆನು ಇದನ್ನು ತತ್ವಶಃ ತಿಳಿದ ಮನುಷ್ಯನು ಜ್ಞಾನಿಯು ಮತ್ತು ಕೃತಾರ್ಥನು ಆಗುತ್ತಾನೆ ಓಂ ತತ್ಸದಿತಿ ಶ್ರೀಮದ್ ಭಗವದ್ಗೀತಾಸು उपनिषत्सु ब्रह्मविद्यायां योगशास्त्रे श्रीकृष्णार्जुनसंवादे पुरुषोत्तमप्राप्तियोगो नाम पञ्चदशोऽध्यायः जय ओशो जय जय ओशो